ನೋಡಿ, ಒನ್ ಟ್ವೆಂಟಿ ಫೈವ್ ರುಪೀಸ್ಗೆ ಓನ್ಲಿ ಒನ್ ನೂರ ನಲ್ವತ್ತೈದು ರೂಪಾಯಿ, ಓನ್ಲಿ ಒನ್ ಫಾರ್ಟಿ ಫೈವ್.
ಬರೀ ನೂರ ಇಪ್ಪತ್ತೈದು ರೂಪಾಯಿ, ಬರೀ ನೂರ ನಲವತ್ತೈದು.
ಇದನ್ನು ಬ್ಲೌಸ್ ಇರಲ್ಲ. ಕಲ್ಕಡ, ಬಾಂಬೆ, ಡೆಲ್ಲಿ ಎಲ್ಲಿ ಹೋಗೋದು ಬೇಡ, ಎಲ್ಲ ನಿಮ್ಗೆ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ಗೆ ಕಮ್ಮಿ ಬೆಲೆಗೆ ಸಿಕ್ಕತ್ತೆ.
ಓಕೆ,
ನೀವು ಇವಾಗ ಐದ್ ಸಾವಿರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ವ್ಯಾಪಾರ ಮಾಡ್ಬೇಕು, ಅದಕ್ಕೆ ಸೂರತ್ಗೆ ಹೋಗ್ಬಿಟ್ಟು ಖರ್ಚು ಮಾಡಿದ್ರೆ ಹತ್ತು ಸಾವಿರ ಆಗುತ್ತೆ. ಡ್ಯಾಮೇಜ್ ಬಂದ್ರೆ ಇಮಿಡಿಯೇಟ್ ತಗೊಂಬನ್ನಿ, ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ರುಪೀಸ್.
ಬರೀ ನೂರ ಅರವತ್ತು.
ಹಾ, ಒಂದು ಸೀರೆನು ಕೊರಿಯರ್ ಮಾಡ್ತೀವಿ.
ಅಬ್ಬಾ,
ನೀವು ಬೇರೆ ಅಂಗಡಿಗೆ ಹೋದ್ರೆ ಸೆಟ್ ತಗೊಳ್ಳಿ, ಅಷ್ಟ್ ತಗೊಳ್ಳಿ, ಇಷ್ಟ್ ತಗೊಳ್ಳಿ ಅಂತಾರೆ. ನಿಮ್ ಮನೆಗ್ ಮೇರ ವ್ಯಾಪಾರ ಮಾಡೋರು ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತೀರಾ, ಬನ್ನಿ, ನಿಮ್ಗೆ ಐಡಿಯಾಗಳನ್ನು ಕೊಡ್ತೀವಿ, ಹೆಂಗ್ ಬಿಸ್ನೆಸ್ ಮಾಡ್ಬೇಕು, ಹೆಂಗೆ ಹೆಂಗ್ ಮುರಿ ಮುಂದೆ ವರಿಬೇಕು. ಇದ್ರ ಇದ್ರಕನ್ನ ಒಂದ್ ರೂಪಾಯಿ ಕಮ್ಮಿಗೆ ನಿಮ್ಗೆಲ್ಲ ಸಿಕ್ಕಿದ್ರೆ ಸೇಮ್ ಸೀರೆ ಬಿಲ್ ಹಾಕ್ಸ್ಕೊಂಡ್ ಬನ್ನಿ, ಇಮಿಡಿಯೇಟ್ ಆಗಿ ನಿಮ್ ಅಕೌಂಟ್ಗೆ ಒಂದ್ ಲಕ್ಷ ರೂಪಾಯಿ ಕಳಿಸ್ತೀನಿ, ಗ್ಯಾರಂಟಿ. ನೂರ ಐವತ್ತು ನೂರ ಅರವತ್ತು ರೂಪಾಯಿ ಆವರೇಜ್ ರೇಟ್ ಹೇಳ್ತಾ ಇರ್ತೀವಿ ಬಸವರ್.
ಇಷ್ಟೇ ನೂರ ಐವತ್ತು ನೂರ ಅರವತ್ತೆ.
ಓನ್ ರೆಡಿ ಬ್ಲೌಸು, ಹೊಲ್ದಿರೋ ಬ್ಲೌಸ್ಗಳು ಎಲ್ಲ ಟೋಟಲ್ ಹತ್ತು ಸಾವಿರ ಐಟಮ್ಸ್ ಇದೆ.
ಹ್ಮ್,
ಹತ್ತು ಗ್ರಾಮದಲ್ಲಿ ಮೂರುವರೆ ಸಾವಿರ ರೂಪಾಯಿಗೆ ಹಾಕ್ತಾರೆ. ನಾವ್ ಹಂಗಲ್ಲ ನೋಡಿ, ಏನ್ ತೋರಿಸ್ತೀವಿ, ಯಾವಾಗ ಬಂದ್ರು ಅವೈಲಬಲ್ ಇರುತ್ತೆ.
ಓಕೆ,
ಓನ್ಲಿ ಐದ್ನೂರ ಐವತ್ತು ರೂಪಾಯಿ.
ಓಹೋ, ಸೀರೆಗಳು
ಬೇರೆ ಹತ್ರ ಒಂಬತ್ ಸಾವಿರ ಹತ್ತು ಸಾವಿರ ಹೇಳ್ತಾರೆ.
ಹೌದು.
ನೋಡಿ, ಬ್ಯೂಟಿಫುಲ್, ಎಲ್ಲ ಕಮ್ಮಿ ರೇಟು.
ಓಕೆ,
ನೋಡಿ, ಧರ್ಮಾವರಂ ಸ್ಯಾರೀಸ್ ಅನ್ಬಿಟ್ಟು, ಹಾ ಧರ್ಮಾವರಂ ನೋಡಿ, ಇವೆಲ್ಲ ಕುಟ್ಟು ನೋಡಿ, ಈ ಟೈಪ್ ಇದ್ರ ಎಲ್ಲ ಐದ್ ಸಾವಿರ ಡಿಸೈನ್ಸ್ ಇದೆ ಇದ್ರಲ್ಲಿ.
ಎಲ್ಲ ಧರ್ಮವರಂ, ಕುಟ್ಟು, ಧರ್ಮವರಂ, ಕಾಂಚೀವರಂ ಎಲ್ಲಾನು ಇದೆ ಸರ್. ಐದ್ ಸಾವಿರ ಇದೆ. ಸೊ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೊಂದು ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಅಂತ ಅನ್ಕೊಂತೀನಿ ನಾನು. ಸೊ ನನ್ನ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ ಒಂದು ಅತ್ಯುತ್ತಮವಾದ ವಿಡಿಯೋ ಅಂತ ಅನ್ಕೊಂತೀನಿ. ಇವತ್ತು Om Shanti Textiles ಬಂದಿದ್ದೀನಿ ನಾನು. ಕಂಪನಿಯ ಮಾಲಕರು ನಮ್ ಜೊತೆ ಇದ್ದಾರೆ. ಸುಮಾರು ನಲವತ್ತೈದು ವರ್ಷದಿಂದ ಮಾರ್ಕೆಟ್ ಅಲ್ಲಿ ಇದ್ದಾರೆ ಅವರು. ಅವ್ರದ್ದೇ ಆದ ಓನ್ ಮ್ಯಾನುಫ್ಯಾಕ್ಚರ್ ಎಲ್ಲ ಏನಂತಂದ್ರೆ ಕೊಡ್ತಾ ಇದ್ದಾರೆ ಟೆಕ್ಸ್ಟೈಲ್ಸ್ ಎಲ್ಲ. ಬರೀ ಒಂದು ನೂರ ಇಪ್ಪತ್ತೈದು ರೂಪಾಯಿಂದ ಸಾರಿಗಳು ಸಿಗ್ತಾ ಇದಾವ. ಒಂದ್ ಐದ್ ಸಾವಿರ ರೂಪಾಯಿಲೇ ನೀವು ಅಂದ್ರೆ ಮನೆಯಲ್ಲೇ ಇದ್ಕೊಂಡು ಹಳ್ಳಿ, ತಾಲೂಕು, ಡಿಸ್ಟಿಕ್, ಸಿಟಿಯಲ್ಲಿ ಇದ್ಕೊಂಡೇ ಒಂದು ಬಿಸ್ನೆಸ್ ನ ಪ್ರಾರಂಭಿಸಬಹುದು. ಬನ್ನಿ ನಮ್ ಜೊತೆ ಮಾಲಕರಿದ್ದಾರೆ, welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ಆನಂದ್ ಅನ್ಬಿಟ್ಟು, ನಮ್ದು Om Shanti Textile ಅನ್ಬಿಟ್ಟು ನಮ್ದು ಓನ್ ಕಂಪ್ನಿ ಇದೆ. ನಾವು nearly forty five thou forty five ಇಯರ್ಲಿಂದ ನಾವು ಮ್ಯಾನುಫ್ಯಾಕ್ಚರರ್ಸು. ನಾವೆಲ್ಲ ಸ್ಯಾರೀಸು, ಲೆಹಂಗಾ, ಬ್ಲೌಸ್ಗಳು, ರೆಡಿ ಬ್ಲೌಸ್ಗಳು, ಸ್ಯಾರಿ ಕಮ್ಮಿ ಬೆಲೆ ನೂರ ಇಪ್ಪತ್ತೈದು ರೂಪಾಯಿಲಿಂದ ನಮ್ಮ ಹತ್ರ ಸ್ಯಾರಿಗಳು ಸ್ಟಾರ್ಟ್ ಆಗುತ್ತೆ.
ಯಾವ ತರ ಅಂತ ಎಲ್ಲ ಒಂದೊಂದಾಗಿ ಡೀಟೇಲ್ಸ್ ಇನ್ ಡೆಪ್ತ್ ಆಗಿ ತಿಳಿಸ್ಕೊಡಿ ಎಲ್ಲ.
ನೋಡಿ, ಇವಾಗ ನಾವು ಓನ್ ಮ್ಯಾನುಫ್ಯಾಕ್ಚರರ್ಸ್ ಎಲ್ಲ ನೋಡಿ, ನಿಮ್ಗೆ ಒನ್ ಟ್ವೆಂಟಿ ಫೈವ್ ರುಪೀಸ್ ಲಿಂದ ಇದ್ರೊಳಗೆ ಬ್ಲೌಸ್ ಇರಲ್ಲ.
ಓಕೆ ಓಕೆ
ನಮ್ಮ ಅಂಗಡಿ ಒಳಗೆ ಎರಡ್ ಎರಡ್ ಐಟಮ್ ಮಾತ್ರನೇ ಬ್ಲೌಸ್ ಇರಲ್ಲ. ಇನ್ನೊಂದೇನಂದ್ರೆ ಇದೆಲ್ಲ ಹೋಮ್ ವಾಷಬಲ್ ಸ್ಯಾರಿ.
ಓಕೆ, ಬರೀ ನೂರ ಇಪ್ಪತ್ತೈದು ರೂಪಾಯಿ.
ನೋಡಿ, ಒನ್ ಟ್ವೆಂಟಿ ಫೈವ್ ರುಪೀಸ್ಗೆ only one twenty five plus five percent G S T ಇರುತ್ತೆ.
ಓಕೆ
ನೋಡಿ, ಸಾವಿರಾರು ಸೀರೆ. ಇನ್ನೊಂದಂದ್ರೆ ನಾವೇ ಮ್ಯಾನುಫ್ಯಾಕ್ಚರರ್ಸ್ ಅಲ್ಲ, ನಿಮ್ಗೆ ಎಷ್ಟು ಬೇಕಾ ಅಷ್ಟು ಸಿಕ್ಕುತ್ತೆ.
ಓಕೆ, ಹ್ಮ್, ಓಕೆ,
ಅದಕ್ಕೆ ಸ್ವಲ್ಪ ಫಾಸ್ಟ್ ಆಗಿರ್ತೀವಿ, ಏನಕ್ಕಂದ್ರೆ ವೆರೈಟಿಗಳೆಲ್ಲ ತೋರ್ಸ್ಬೇಕು.
ಹೌದು,
ಓಕೆ, ನೋಡಿ, ಇದು ಒನ್ ಟ್ವೆಂಟಿ ಫೈವ್ ಐಟಮ್ ತೆಗಿತೀನಿ. ನೋಡಿ, ಇದು ನೂರ ನಲ್ವತ್ತೈದು ರೂಪಾಯಿ, ಓನ್ಲಿ ಒನ್ ಫಾರ್ಟಿ ಫೈವ್.
ಬರೀ ನೂರ ನಲವತ್ತೈದು.
ಇದನ್ನು ಬ್ಲೌಸ್ ಇರಲ್ಲ.
ಓಕೆ,
ಏನಕ್ಕಂದ್ರೆ ಏನಿದ್ರು ಜೆನ್ಯೂನ್ ಆಗಿ ಹೇಳ್ತೀವಿ, ಸುಳ್ಳು ಹೇಳ್ಬಿಟ್ಟು ವ್ಯಾಪಾರ ಮಾಡೋದ್ ಬೇಡ.
ಹೌದು,
ಹಾ, ಹಾ, ಇರೋದೆಲ್ಲ ಕರೆಕ್ಟ್, ಹೋಮ್ ವಾಷಬಲ್.
ಹೇಳೋದಲ್ಲ ಕೊಡೋದಲ್ಲ ಒಂದೊಂದಲ್ಲ. ಓಕೆ
ನೋಡಿ, ಇವೆಲ್ಲ ಒನ್ ಫಾರ್ಟಿ ಫೈವ್ ಮಾತ್ರ.
ಓಹೋ, ಬರೀ ನೂರ ನಲವತ್ತೈದು.
ಓನ್ಲಿ ನೂರ ನಲ್ವತ್ತೈದು.
ಓಕೆ
ನೀವು ಸೂರತ್, ಕಲ್ಕಡ, ಬಾಂಬೆ, ಡೆಲ್ಲಿ ಎಲ್ಲಿ ಹೋಗೋದು ಬೇಡ. ಎಲ್ಲ ನಿಮ್ಗೆ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ಗೆ ಕಮ್ಮಿ ಬೆಲೆಗೆ ಸಿಕ್ಕತ್ತೆ.
ಓಕೆ
ನೀವು ಇವಾಗ ಐದ್ ಸಾವಿರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ವ್ಯಾಪಾರ ಮಾಡ್ಬೇಕು. ಅದಕ್ಕೆ ಸೂರತ್ಗೆ ಹೋಗ್ಬಿಟ್ಟು ಖರ್ಚು ಮಾಡಿದ್ರೆ ಹತ್ತು ಸಾವಿರ ಆಗುತ್ತೆ. ಇಲ್ಲಿ ಇನ್ನೊಂದೇನ ಸ್ಯಾರಿ ಏನೋ ಡ್ಯಾಮೇಜ್ ಬಂದ್ರೆ ಇಮಿಡಿಯೇಟ್ ತಗೊಂಬನ್ನಿ, ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ಇಮಿಡಿಯೇಟ್ಲಿ ಎಕ್ಸ್ಚೇಂಜ್ ಮಾಡ್ಕೊಡ್ತೀರಾ?
ಇಮಿಡಿಯೇಟ್, ಮಾತಾಡೋದೇ ಇಲ್ಲ. ಇವಾಗ ನೀವು ಹತ್ತು ಸೀರೆ ತಗೊಂಡು ಸೂರತ್ ಹೋಗೋದಕ್ಕೆ ಆಗಲ್ಲ.
ಓಹೋ ಗ್ರೇಟ್. ಹ್ಮ್
ಸೂರತ್ ಕನ್ನ ಕಮ್ಮಿ ಬೆಲೆ ಕೊಡ್ತೀವಿ.
ಓಕೆ
ಓಕೆ, ಸ್ವಲ್ಪ ಫಾಸ್ಟ್ ಇರ್ತೀವಿ.
ಓಕೆ
ನೋಡಿ, ಇದು ನೋಡಿ, ಒನ್ ಸಿಕ್ಸ್ಟಿ ರುಪೀಸ್.
ಬರೀ ನೂರ ಅರವತ್ತು ಅಬ್ಬಾ, ಓಹೋ ಹೋ.
ಹಾ, ನೋಡಿ, ಇದು ಏನಿಲ್ಲ.
ಓಕೆ ಸರ್, ಕ್ವಾಲಿಟಿಯಲ್ಲಿ ಏನು ಕಾಂಪ್ರಮೈಸ್ ಇಲ್ವಲ್ಲ?
ಅದಕ್ಕೆ ನಾವೇನ್ ಹೇಳ್ತಾ ಇದೀವಲ್ಲ ನಮ್ದು, ಅದಕ್ಕೆ ಹೇಳಿದ್ನಲ್ಲ, ಎಷ್ಟೋ ವಿಡಿಯೋ, ಸಾವಿರಾರು ವಿಡಿಯೋಗಳು ನೋಡ್ತಾ ಇದೆ. ನೀವು ಬಂದು ಆರಾಮಾಗಿ ನೋಡ್ಕೊಂಡು ತಗೊಂಡೋಗಿ. ಇನ್ನೊಂದು ಬೆಸ್ಟ್ ಏನಂದ್ರೆ, ಒಂದು ಸೀರೆನು ಕೊರಿಯರ್ ಮಾಡ್ತೀವಿ.
ಓಕೆ ಒಂದ್ ಸೀರೆನ ಕಳಿಸ್ಕೊಡಿದ್ರಿ?
ಒಂದ್ ಸೀರೆನು ಕೊರಿಯರ್. ಇನ್ನೊಂದು, ನೀವು ಬೇರೆ ಅಂಗಡಿಗೆ ಹೋದ್ರೆ ಸೆಟ್ ತಗೊಳ್ಳಿ, ಅಷ್ಟ್ ತಗೊಳ್ಳಿ, ಇಷ್ಟ್ ತಗೊಳ್ಳಿ ಅಂತಾರೆ. ನಿಮ್ ಮನೆಗ್ ಮೇರ ವ್ಯಾಪಾರ ಮಾಡೋರು ಚಿಕ್ಕದಾಗ್ ಸ್ಟಾರ್ಟ್ ಮಾಡ್ತೀರಾ, ಬನ್ನಿ, ನಿಮ್ಗೆ ಐಡಿಯಾಗಳು ಕೊಡ್ತೀವಿ. ಹೆಂಗ್ ಬಿಸ್ನೆಸ್ ಮಾಡ್ಬೇಕು, ಹೆಂಗೆ ಹೆಂಗ್ ಮುರಿ ಮುಂದೆ ವರಿಬೇಕು. ಹಂಗೆ ಒಂದೇ ಸಲ ಬಂದ್ರೆ ಐವತ್ ಸಾವಿರ ಹತ್ ಸಾವಿರ ತಗೋಬೇಡಿ, ಎರಡ್ ಸಾವಿರಕ್ಕೆ ತಗೊಳ್ಳಿ, ಐದ್ ಸಾವಿರಕ್ಕೆ ತಗೊಳ್ಳಿ, ಹಾ ಮಾಡ್ಬೋದು.
ಬರೀ ಐದ್ ಸಾವಿರ ರೂಪಾಯಿಂದ ಬಿಸ್ನೆಸ್ ಮಾಡ್ಬೋದಾ?
ಏನಂದ್ರೆ ಇವಾಗ ಬೇರೆ ಹತ್ರ ಒಂದ್ ಸೆಟ್ ತಗೊಳ್ಳಿ, ಹತ್ ತಗೊಳ್ಳಿ ಅಂತಾರೆ. ಇವಾಗ ಇದ್ರೊಳಗೆ ಹತ್ ಕಲರ್ ಇದೆ, ಒಂದ್ ಸೀರೆನೂ ತಗೋಬಹುದು ನೀವು, ಅಲ್ವಾ?
ಹೌದು ಅಲ್ವಾ? ಗ್ರೇಟ್ ಸರ್.
ನೀವು ಐದ್ ಸಾವಿರದಲ್ಲಿ ಐವತ್ ಸಾವಿರ ಐವತ್ ಸಾವಿರ ಐವತ್ ಸೀರೆ ನಲ್ವತ್ ಸೀರೆ ತಗೊಂಡೋಗ್ಬಿಟ್ಟು ಮಾರ್ಬಿಟ್ಟು ಮತ್ತೆ ಬರ್ಬೋದಲ್ಲ.
ಹೌದು.
ಸೊ ಅದು ಫೆಸಿಲಿಟಿಗಳಿದೆ, ಎಲ್ಲ ಸಿಕ್ಕುತ್ತೆ. ರೆಡಿ ಬ್ಲೌಸು, ಹೊಲ್ದಿರೋ ಬ್ಲೌಸ್ಗಳು ಎಲ್ಲ ಟೋಟಲ್.
ಹ್ಮ್ ಓಕೆ ಗ್ರೇಟ್ ಸರ್.
ನೋಡಿ, ಇವೆಲ್ಲ ನೋಡಿ, ಇವೆಲ್ಲ ನೂರ ಐವತ್ತು ನೂರ ಅರವತ್ತು ರೂಪಾಯಿ ಆವರೇಜ್ ರೇಟ್ ಹೇಳ್ತಾ ಇರ್ತೀವಿ ಓನ್ಲಿ ಒನ್ ಸಿಕ್ಸ್ಟಿ one fifty.
ಹೌದು, ಇಷ್ಟೇ ನೂರ ಐವತ್ತು ನೂರ ಅರವತ್ತೆ ಸರ್. ಈಗ ಅವರು ಹಳ್ಳಿಯಲ್ಲಿ ಇದ್ಕೊಂಡು ಏನಾದ್ರು ಬಿಸ್ನೆಸ್ ಮಾಡ್ಬೋದು, ಮಾರಾಟ ಮಾಡ್ಬೋದು ಮಹಿಳೆಯರೆಲ್ಲ?
ಮಾರ್ಬೋದಲ್ಲ, ಸೂಪರ್ ಆಗಿ ಮಾರ್ಬೋದು. ಇದು ತಗೊಂಡೋಗ್ಬಿಟ್ಟು ಫಿಫ್ಟಿ ಪರ್ಸೆಂಟ್ ಮಾರ್ಜಿನ್ ಇಟ್ಕೊಂಡು ಮನೆಗ್ ತೊಳೆಯೋ ಸೀರೆ ಇವೆಲ್ಲ.
ಹೌದು,
ಇವಾಗ ಹಳ್ಳಿ ಒಳಗೆ ಡ್ರೈ ಕ್ಲೀನಿಂಗ್ ಎಲ್ಲ ಕೊಡೋದಕ್ಕೆ ಆಗಲ್ಲ, ಅದಕ್ಕೇನೆ ಎಲ್ಲ ಕಮ್ಮಿ ಬೆಲೆದು ಕೊಡ್ತೀವಿ. ನೋಡಿ, ಇವು ಒನ್ ಸಿಕ್ಸ್ಟಿ ರುಪೀಸ್ ಮಾತ್ರ ನೋಡಿ, ನೂರ ಅರವತ್ತು ರೂಪಾಯಿ ಮನೆಗ್ ತೊಳೆಯೋ ಸೀರೆಗಳು.
ಬರೀ ನೂರ ಅರವತ್ತು. ಏನ್ ಸರ್? ಓಕೆ, ಚಾಲೆಂಜ್
ಚಾಲೆಂಜು, ಇನ್ನೊಂದು ಚಾಲೆಂಜ್ ಇದೆ ನಮ್ ವಿಡಿಯೋ ಒಳಗೆ. ಇದ್ರಕನ್ನ ಒಂದ್ ರೂಪಾಯಿ ಕಮ್ಮಿಗೆ ನಿಮ್ಗೆಲ್ಲ ಸಿಕ್ಕಿದ್ರೆ ಸೇಮ್ ಸೀರೆ ಬಿಲ್ ಹಾಕ್ಸ್ಕೊಂಡ್ ಬನ್ನಿ, ಇಮಿಡಿಯೇಟ್ ಆಗಿ ನಿಮ್ ಅಕೌಂಟ್ಗೆ ಒಂದ್ ಲಕ್ಷ ರೂಪಾಯಿ ಕಳಿಸ್ತೀನಿ, ಗ್ಯಾರಂಟಿ.
ಅಷ್ಟು ಗ್ರೇ ಅಷ್ಟು ಗ್ಯಾರಂಟಿ
ಹತ್ತು ಐದು ವರ್ಷದಿಂದ ಯೂಟ್ಯೂಬ್ ಮಾಡ್ತಾ ಇದೀವಿ, ಎಲ್ಲ ಮಾಡ್ತಾ ಇದೀವಿ, ಇವತ್ ತನಕ ಒಬ್ರು ಬಂದಿಲ್ಲ.
ಅಲ್ವಾ?
ಏನಕ್ಕಂದ್ರೆ ಅದು ಗ್ಯಾರಂಟಿ.
ಗ್ಯಾರಂಟಿ ಕೊಡ್ತಾ ಇದೀವಿ.
ಹಾ, ಹಂಗೆ ನೋಡಿ, ಒನ್ ಸಿಕ್ಸ್ಟಿ ರುಪೀಸ್ಗೆ ಇಲ್ಲಿ ಬಂದ್ಮೇಲೆ ಬೆಲೆಗಳು ಹಂಗೆ ಹಿಂಗೆ ಅಂತ ಹೇಳಲ್ಲ ನಾವು.
ಹಾ ಹೌದು
ನೀವು ಯೂಟ್ಯೂಬ್ ಚಾನೆಲ್ ನೋಡ್ಬಿಟ್ಟು ಸೇವ್ ಮಾಡ್ಕೊಂಡ್ ಬನ್ನಿ, ಬಂದು ಸೀರೆ ನಮ್ ಸ್ಟಾಫ್ ತೋರಿಸಿ ಇಮಿಡಿಯೇಟ್ ಆಗಿ ಸೀರೆ ತೆಗೆದ್ಬಿಟ್ಟು ಕೊಡ್ತಾರೆ.
ಹೌದು,
ನೋಡಿ, ಇನ್ನೂರ ಇಪ್ಪತ್ತೈದು ರೂಪಾಯಿ ಇವೆಲ್ಲ, ಇಪ್ಪತ್ತೈದು ಚಾಲೆಂಜು ನಿಮ್ಗೆ ವರ್ಲ್ಡ್ ಒಳಗೆ ಎಲ್ಲಿ ಸಿಕ್ಕಲ್ಲ.
ಬರೀ ಇನ್ನೂರ ಇಪ್ಪತ್ತೈದು ರೂಪಾಯಿ ಚಾಲೆಂಜ್. ಹೌದು,
ಅದು ಒಂದ್ ಲಕ್ಷ ರೂಪಾಯಿ ಚಾಲೆಂಜು ಮಾಡಿದ್ದೀನಿ, ಯಾರು ಬಂದಿಲ್ಲ.
ಹಾ ಗ್ರೇಟ್ ಸರ್.
ಬಂದವರೆಲ್ಲ ರಿಪೀಟ್ ಮೇಲೆ ರಿಪೀಟ್ ಬರ್ತಾರೆ.
ಹೌದು
ಇನ್ನೊಬ್ರು ಲೇಡೀಸ್ ಅಕ್ಕ ತಂಗಿದ್ರು ಬಂದು ಹೇಳ್ತಾರೆ, ಸರ್ ಹೆಂಗ್ ಸರ್ ಕೊಡ್ತೀರಾ ಈ ಬೆಲೆಗೆ ಅನ್ಬಿಟ್ಟು.
ಹಾ ಹೌದು
ಏನಕ್ಕಂದ್ರೆ ನಾವು limited margin, five percent margin ಮೇಲೆ ನಾವು ತಗೊಳಲ್ಲ.
ಹೌದು.
ಅದಕ್ಕೆ ನೀವು ಆರಾಮಾಗಿ ಬಂದು ಏನ್ ಬೇಕು, ಗಿಫ್ಟ್ ಸೀರೆ ಬೇಕಾ, ಮದ್ವೆ ಸೀರೆ ಬೇಕಾ, ಬಹಳ ಇದೆ ನೋಡಿ, ಕ್ಲಾಸ್ ಆಗಿರುತ್ತೆ.
ಹ್ಮ್ ಓಕೆ, ಎಲ್ಲ
ಇನ್ನೂರ ಐವತ್ತು ರೂಪಾಯಿ ನೋಡಿ, ಓನ್ಲಿ ಟೂ ಫೈವ್ ಜೀರೋ.
ಬರೀ ಇನ್ನೂರ ಐವತ್ತು. ಅವ್ರು ಅಲ್ಲಿ ಹಳ್ಳಿಯಲ್ಲಿ ಒಂದಿಷ್ಟು ಮಾರ್ಜಿನ್ ಇಟ್ಕೊಂಡು ಆರಾಮ್ ಮಾಡ್ಬೋದು.
ಆರಾಮ್ ಮಾಡ್ಕೋಬಹುದು. ಬಹಳ ವೆರೈಟಿ ಇದೆ. ಈ ವಿಡಿಯೋ ಚಿಕ್ಕದಾಗೆ ಇರುತ್ತೆ. ಹತ್ತು ಸಾವಿರ ಐಟಮ್ಸ್ ಇದೆ.
ಹತ್ತು ಸಾವಿರ.
ಆ ಐವತ್ ಸಾವಿರ ಸ್ಕ್ವೇರ್ ಫೀಟ್ ಅಂಗಡಿ, ಐದು ಫ್ಲೋರು. ಇವಾಗ ನೋಡಿ, ಅಬ್ದುಲ್ ಅವರು ಒಂದು ವಿಡಿಯೋನ ತೋರಿಸ್ತಾರೆ ನಮ್ದು ಸ್ಟೋರ್ ಬಗ್ಗೆ.
ಹೌದು, ಖಂಡಿತ ಸರ್.
ಅದ್ ಲಾಸ್ಟ್ ತೋರಿಸ್ತೀವಿ ನೋಡಿ. ಇವೆಲ್ಲ ಟೂ ಫಿಫ್ಟಿ
ಓಕೆ,
ನೋಡಿ, ಮುನ್ನೂರು ರೂಪಾಯಿ ಮಾತ್ರ. ಇಂಥ ಇದ್ರೊಳಗೆ ಸಾವಿರಾರು ಐಟಮ್ ಇದೆ.
ಇವು ಮುನ್ನೂರು.
ನಾವು ಒಂದೊಂದ್ ಒಂದೊಂದೇ ತೋರಿಸ್ತಾ ಇರೋದು.
ಹೌದು,
<coughs> ನಾವ್ ಫುಲ್ ವಿಡಿಯೋ ಮಾಡಿದ್ರೆ ಒಂದ್ ದಿವಸ ಬೇಕು, ಅಷ್ಟು ವಿಡಿಯೋ ಐಟಮ್ಸ್ ಇದೆ ನೋಡಿ.
ಖಂಡಿತ ಸರ್, ಖಂಡಿತ. ವೀಕ್ಷಕರು ಒಂದ್ಸಲ ನೇರವಾಗಿ ಏನಂತಂದ್ರೆ ಇಲ್ಲಿ ಭೇಟಿ ಕೊಡಿ, ನಿಮ್ಗೆ ರಾಶಿ ಗಟ್ಲೆ ಸಿಗುತ್ತೆ ಅಲ್ವಾ ಸರ್?
ಹಾ, ರಾಶಿ ರಾಶಿ. ಇನ್ನೊಂದು ಡಿಪಾರ್ಟ್ಮೆಂಟಲ್ ಸ್ಟೋರ್, ನೀವೇ ಹೋಗಿ ಪಿಕಪ್ ಮಾಡ್ಕೋಬೇಕು.
ನೀವೇ ಮಾಡ್ಕೋಬಹುದು.
ಹಾ, ನಿಮ್ಗೆ ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಟೋಗಿ, ಯಾರು ಮಾತಾಡಲ್ಲ. ಅದೇ ನಮ್ದು ರೂಲ್ಸ್.
ಏ ಗ್ರೇಟ್ ಸರ್.
ಬೇರೆ ಅಂಗಡಿದಲ್ಲಿ ಒಂದ್ ಇಪ್ಪತ್ತು ಸೀರೆ ತೋರ್ಸ್ಬಿಟ್ಟು ಏನ್ರಿ ಇಷ್ಟ ಇಲ್ವಾ ಅಂತ ಹೇಳ್ತಾರೆ, ಅವಾಗ ನಿಮ್ಗೆ ಬೇಜಾರಾಗುತ್ತೆ.
ಓಕೆ, ಹೌದು, ಖಂಡಿತ ಸರ್.
ಇದೆಲ್ಲ ಏನಿಲ್ಲ, ನೀವ್ ತಗೊಳ್ಳಿ, ಇಷ್ಟ ಇಲ್ಲ ಅಂದ್ರೆ ಬಿಟ್ಟೋಗಿ, ಕೈ ಮುಗಿದ್ಬಿಟ್ಟು ಕಳಿಸ್ತೀವಿ.
ಏನಿಲ್ಲ ಅಷ್ಟೇ. ಓಕೆ,
ನೋಡಿ ನೋಡಿ, ಇನ್ನೂರ ಎಪ್ಪತ್ತೈದು ರೂಪಾಯಿ ನೋಡಿ, only two seventy five.
ಏನ್ ಸರ್ ಇವು?
Om Shanti textile Bangalore ಒಳಗೇನೆ ಸಿಕ್ಕೋದು ನೋಡಿ, ವರ್ಲ್ಡ್ ಒಳಗೆ ಎಲ್ಲಿ ಸಿಕ್ಕಲ್ಲ.
ನೋ. ಓಕೆ,
ನಿಮ್ಗೆ ಐದೈದೇ ತೋರಿಸ್ತಾ ಇದೀವಿ. ಪ್ರತಿಯೊಂದದಲ್ಲಿ ನಿಮ್ಗೆ ಮುನ್ನೂರು ನಾನ್ನೂರು ಡಿಸೈನ್ಗಳು ಇರುತ್ತೆ.
ಹೌದು. ಓಕೆ,
ಒಂದ್ ಸೀರೆ ತೋರಿಸ್ಬಿಟ್ಟು ಹಿಂಗೆ ಹಿಂಗ ಅನ್ಬಿಟ್ಟು ವಿಡಿಯೋ ಮಾಡೋದಲ್ಲ ನೋಡಿ.
ಹೌದು,
ಆದ್ಮೇಲೆ ಸ್ಟೋರನ್ನು ತೋರಿಸ್ತೀವಿ.
ಖಂಡಿತ ಸರ್.
ಹಾ, ಅದಕ್ಕೆಲ್ಲ ನೀವು ಬೇಜಾರಾಗ್ಬೇಡಿ. ವೆರೈಟಿ ನೋಡಿ ಎಲ್ಲ.
ಹೌದು ಸರ್.
ಹ್ಮ್ ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ ನೋಡಿ ಸ್ಯಾರಿಗಳು ನೋಡಿ.
ಸರ್ ಹೇಳ್ತಾ ಹೋದ್ರೆ ಮುಗಿಯಲ್ಲ, ನಿಮ್ಗೆ ಗೊತ್ತಾಗುತ್ತೆ. ಬರೀ ಮುನ್ನೂರ ಹತ್ತು ರೂಪಾಯಿ ಸರ್ ಈ ತರ ಸಾರಿಗಳ. ಆರಾಮಾಗಿ ಅವ್ರು ಹಳ್ಳಿಯಲ್ಲಿ ಬಿಸ್ನೆಸ್ ಮಾಡ್ಕೋಬಹುದು.
ಬಿಸ್ನೆಸ್ ಮಾಡ್ಬೋದು, ಮನೆಗೆ ಗಿಫ್ಟ್ ಹಳ್ಳಿ ಯೂಸ್ ಮಾಡ್ಬೋದು.
ಹೌದು,
ಹಳ್ಳಿ ಅಂತ ಇಲ್ಲ, ಎಲ್ಲ the world ನಮ್ಮ ಹತ್ರ ಪ್ಯಾಕೇಜ್ ನಡೀತಾ ಇರುತ್ತೆ ನೋಡಿ.
ಹೌದಲ್ಲ ಸರ್?
ಅಂಗಡಿ ಒಳಗೆ ಕಸ್ಟಮರ್ಗಳು ಫುಲ್ ತುಂಬಿರ್ತಾರೆ.
ಫುಲ್ ತುಂಬಿರ್ತಾರೆ.
ಹಾ, ಏನಕ್ಕಂದ್ರೆ ಕಮ್ಮಿ ಬೆಲೆಗಲ್ಲ, ಸೊ ಎಲ್ಲರೂ ಹುಡ್ಕೊಂಡ್ ಬರ್ತಾರೆ
ಹೌದು. ಓಕೆ
ನೋಡಿ. ಇವು ಸ್ವಲ್ಪ ಕಾಸ್ಟ್ಲಿ, ಎಕ್ಸ್ಕ್ಲೂಸಿವ್ ಪಿಚ್ವಾಯಿ ಪ್ರಿಂಟ್ ಅಂತ ಆರ್ನೂರ ಐವತ್ತು.
ಓಕೆ, ಆ ತರನು ಇದೆ ಸರ್ ಕ್ವಾಲಿಟಿನಲ್ವಾ?
ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೀವಿ, ಏನಕ್ಕಂದ್ರೆ ವೆರೈಟಿ ಎಲ್ಲ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಬೇಕು ನಾವು.
ಓಕೆ, ಹೌದು ಹೌದು ಸರ್.
ನೋಡಿ, ಇವೆಲ್ಲ ಆರ್ನೂರ ಐವತ್ತು. ಇದು ಬೇರೆ ಹತ್ರ ಎಲ್ಲ ಒಂದೂವರೆ ಸಾವಿರ ರೂಪಾಯಿ ಹೇಳ್ತಾರೆ. ನಮ್ ಆ ನಮ್ಮ ಹತ್ರ ತಗೊಂಡೋಗ್ಬಿಟ್ಟು ವ್ಯಾಪಾರ ಮಾಡ್ತಾರೆ.
ಬರೀ ಆರ್ನೂರ ಐವತ್ತು. ಹೌದು.
ಅದಕ್ಕೆ ನಾವು ಮ್ಯಾನುಫ್ಯಾಕ್ಚರರ್ಸ್. ಸೊ ಸೆಂಟ್ರಲ್ ಯಾರಿಲ್ಲ, ಹೋಲ್ಸೇಲರ್ ರಿಟೇಲರ್ ಏನಿಲ್ಲ, ನಾವೇ ಸ್ವಂತ ತಯಾರು ಮಾಡ್ಬಿಟ್ಟು ನಾವೇನೆ ಕಳ್ಸ್ಕೊಡ್ತೀವಿ ನೋಡಿ.
ಓಕೆ,
ಇದು ಹೊಸದಾಗಿ ಬಂದಿದೆ.
ಹೂ,
ಹ್ಮ್ ಇದು ನೋಡಿ, ಎಲ್ಲ ಕ್ಲಾಸ್ ಐಟಮ್.
ಕ್ಲಾಸ್ ಬರೀ ಐನೂರ ಐವತ್ತು.
ಐನೂರ ಐವತ್ತು, Only five fifty.
Marketing ಅಲ್ಲಿ ಒಂದ್ ಎರಡ್ ಸಾವಿರ ಮಾರ್ತಾರೆ ಇದನ್ನ.
ಆ ಇನ್ಸ್ಟಾಗ್ರಾಮ್ ದಲ್ಲಿ ಮೂರುವರೆ ಸಾವಿರ ರೂಪಾಯಿಗೆ ಹಾಕ್ತಾರೆ. ನಾವ್ ಹಂಗಲ್ಲ ನೋಡಿ, ಏನ್ ತೋರಿಸ್ತೀವಿ, ಯಾವಾಗ ಬಂದ್ರು ಅವೈಲಬಲ್ ಇರುತ್ತೆ.
<laughs> ಓಕೆ,
ಓನ್ಲಿ ಐದ್ನೂರ ಐವತ್ತು ರೂಪಾಯಿ.
ಓ ಹೋ ಹೋ, ನೋಡಿ ನೋಡಿ,
ಓಕೆ ನೋಡಿ, ಕ್ಲಾಸ್ ಆಗಿರುತ್ತೆ ನೋಡಿ. ಇವು ಡಿಜಿಟಲ್ ಪ್ರಿಂಟ್ಗಳು ಬಹಳ ಇದೆ, ನಿಮ್ ನೋಡ್ದಷ್ಟು ಒಂದೊಂದ್ರದಲ್ಲಿ ಸಾವಿರಾರು ಐಟಮ್ ಇದೆ, ಬಟ್ ಒಂದೊಂದ್ ಒಂದೊಂದೇ ತೋರಿಸ್ತಾ ಇದೀವಿ.
ಡೀಸೆಲ್ ಇದೆ. ಅಯ್ಯೋ, ಮುಗಿಯಲ್ಲ ಕತೆ. ಹೌದು
ಇವೆಲ್ಲ ನೋಡಿ ಏಳ್ನೂರ ಐವತ್ತು, ಆರ್ನೂರ ಐವತ್ತು ಆವರೇಜ್ ಹೇಳ್ತಾ ಇದ್ದೀನಿ ನೋಡಿ.
ಹೌದು.
ಇವೆಲ್ಲ ಮನೆಗೆ ತೊಳೆಯೋ ಸೀರೆಗಳು ಕ್ಲಾಸ್ ಆಗಿರುತ್ತೆ.
ಓ great sir.
Okay, so variety ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೀವಿ.
okay, ಹೌದು, ನೇರವಾಗಿ ಬಂದಾಗ ಯಾವ ತರ ಬೇಕಾದ್ರೆ ಐದು ಫ್ಲೋರ್ ನೋಡ್ಬೋದು
ಹಾ, ನೋಡಿ, ಮುನ್ನೂರ ಐವತ್ತು, ಮುನ್ನೂರ ಎಪ್ಪತ್ತೈದು, ನಾನ್ನೂರು, ಹಂಗೆ ವೆರೈಟಿಗಳು ಬಹಳ ಇದೆ.
ಅಲ್ವಾ?
ಆ ರೇಂಜ್ ಲಿಂದ ಸ್ಟಾರ್ಟ್ ಆಗುತ್ತೆ. ಮುನ್ನೂರ ಐವತ್ತು ಇದೆ, ಬಟ್ ಈ ವೆರೈಟಿ ನಾನ್ನೂರು ರೂಪಾಯಿದು.
ಓಕೆ ಓಕೆ
ಹಂಗೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವೆರೈಟಿಗಳು ಇರುತ್ತೆ.
ಓಕೆ ಹಾ,
ಓಕೆ, ಇನ್ನ ವೆರೈಟಿಗಳು ಸ್ವಲ್ಪ ತೋರಿಸ್ತೀನಿ, ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದೀನಿ ನೋಡಿ.
ತೋರಿಸಿ ಸರ್, ತೋರಿಸಿ. ಓಕೆ,
ಇವು ನಾನ್ನೂರು ರೂಪಾಯಿ ಮಾತ್ರ ನೋಡಿ.
ಏನ್ ಸರ್ ಇದು ನೋಡಿದ್ರೆ ಆ
ಅನ್ಬಿಲೀವಬಲ್ ಸ್ಯಾರೀಸ್.
ಬಿಲು ಮಾಡಕ್ಕಾಗಲ್ಲ sir.
Om Shanti textile.
ಏನ್ ಸರ್ ಇದು?
ಇದು ಬ್ಯಾಂಗ್ಳೂರ್ ಒಳಗೆ ಕಬ್ಬನ್ಪೇಟೆ ಅಂತ ಒಂದು ಏರಿಯಾ ಇದೆ.
ಅಬ್ಬಾ ಅಬ್ಬಾ. ಹಾ
ಅಲ್ಲಿ ಸಿದ್ದಣ್ಣಗಲ್ಲಿ ಸ್ವಲ್ಪ ಡೌನ್ ಬಂದ್ರೆ ಭೈರೇಶ್ವರ ದೇವಸ್ಥಾನ ಇದೆ.
ಹಾ ಓಕೆ
ಅಲ್ಲಿ ದರ್ಶನ ಮಾಡ್ಕೊಂಡು ಸ್ವಲ್ಪ ಡೌನ್ ಬಂದ್ರೆ first left, ಇಲ್ಲಿ First left Honnurappa ಗಲ್ಲಿದಲ್ಲಿ ಐದನೇ ಬಿಲ್ಡಿಂಗು.
okay first left. ಓಕೆ,
ಓಕೆ, ಒಳ್ಳೆ ಫೆಸಿಲಿಟೀಸ್ ಇದೆ ಇಲ್ಲಿ. ಎಲ್ಲ ಬಂದವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂತೀವಿ.
ಖಂಡಿತ ಸರ್, ಅವರೇ ಇಂಪಾರ್ಟೆಂಟ್, ಗ್ರಾಹಕರೇ ದೇವರು.
ಹಾ, ಅದೊಂದು ಅದು ಇಂಪಾರ್ಟೆಂಟ್. ವ್ಯಾಪಾರ ಅಂತಾನೆ ಇಂಪಾರ್ಟೆಂಟ್ ಅಲ್ಲ, ಎಲ್ಲ ಫೆಸಿಲಿಟಿಗಳು ಇಲ್ಲಿ ಇದೆ.
ಓಕೆ,
ಹಾ, ತ್ರೀ ಫಿಫ್ಟಿ ಇದು, ಮುನ್ನೂರ ಐವತ್ತು.
ಬರೀ ಮುನ್ನೂರ ಐವತ್ತು. ಓ ಓ ಮಾರ್ಕೆಟ್ ಎಲ್ಲ ಎರಡೆರಡು ಸಾವಿರ ರೂಪಾಯಿ ಎಲ್ಲ ಕಳಿಸ್ತಾ ಇರ್ತಾರೆ ನೋಡಿ.
ಹಾ, ಓಕೆ,
ಏನ್ ಸರ್ ಇದು?
ನೋಡಿ ಆರ್ನೂರು ರೂಪಾಯಿ, ಆರ್ನೂರು ರೂಪಾಯಿ ನೋಡಿ.
ಬರೀ ಆರ್ನೂರು ರೂಪಾಯಿ. ಓಕೆ, ಸೂಪರ್.
ಬೇರೆಯವ್ರದ್ದು ಕಂಪೇರ್ ಮಾಡ್ಕೊಳ್ಳಿ, ಮಾಡಂಗಿಲ್ಲ.
ಮಾಡಂಗಿಲ್ಲ ಅದನ್ನ.
ಇಂಥ ವೆರೈಟಿಗಳು ಎಕ್ಸ್ಕ್ಲೂಸಿವ್ ಆಗಿರುತ್ತೆ.
ಹೌದು
ಓಕೆ ನೋಡಿ, ಇವಾಗ ಫ್ಯಾನ್ಸಿ ಐಟಮ್ ಇವೆಲ್ಲ ನಿಮ್ಗೆ ಡಿಜಿಟಲ್ಸ್ಗಳು ರನ್ನಿಂಗ್ ನಡೀತಾ ಇರೋದೆಲ್ಲ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್.
ಹೌದು, ನಡೀತಾ ಇರೋಂಥವು ಟ್ರೆಂಡಿಂಗ್ ಅಲ್ಲಿ ಇವೆಲ್ಲ ನಡೀತಾ ಇರೋದು.
ಇವೆಲ್ಲ ಕ್ರೇಪ್ ಒಳಗೆ ಸಾವಿರದ ಆರ್ನೂರು, ಸಾವಿರದ ಐದ್ನೂರು ಆವ್ರೇಜ್ ಹೇಳ್ತೀವಿ.
ಓ ಓಕೆ ಓಕೆ, ಎಲ್ಲ ಎವರೇಜ್ ಅಲ್ಲೇ ಹೆಚ್ಚು ಕಡಿಮೆ.
ಹಾ, ಆವ್ರೇಜ್ ಏನಕ್ಕಂದ್ರೆ ವೆರೈಟಿ ಬಹಳ ಇದೆ ಅಲ್ಲ.
ಹೌದು.
ಸೊ ಈ ಟೈಪ್ ನಿಮ್ಗೆ ಡಿಜಿಟಲ್ಸ್ ಸಿಕ್ಕುತ್ತೆ.
ಓಕೆ, Super sir.
ಓಕೆ, ತಗೊಳ್ಳಿ. ಹ್ಮ್ ನೋಡಿ, ಇವಾಗ ಇದು ವರ್ಲ್ಡ್ ಒಳಗೆ ಎಲ್ಲಿ ತಯಾರಾಗಲ್ಲ, ನಮ್ಮ ಹತ್ರನೇ ಎಲ್ಲ ನಮ್ಮ ಹತ್ರ ಇದೆ.
ಬರೀ ನಿಮ್ಮ ಹತ್ರನೇ.
ಏನಕ್ಕಂದ್ರೆ ಮಷಿನರೀಸ್ ಎಲ್ಲ ನಮ್ಮ ಹತ್ರ ಇದೆ.
ಓಕೆ,
ಈ ಬಟ್ಟೆ ನೋಡಿ ಎಷ್ಟು ಸ್ಮೂತ್ ಆಗಿದೆ ನೋಡಿ, ಪ್ರಿಂಟ್ ನೋಡಿ ಎಕ್ಸ್ಕ್ಲೂಸಿವ್ ಆಗಿದೆ.
ಓ ಏನ್ ಸರ್ ಮೆತ್ತಗಿದೆ. ಆಹಾ, ಓಕೆ.
ಇನ್ನ ಬಹಳ ವೆರೈಟಿ ಇದೆ ನೋಡಿ, ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀವಿ.
ಓ ವೀಕ್ಷಕರು ನೋಡ್ತಾ ಹೋದ್ರೆ ನಿಮ್ಗೆ ಎರಡು ಕಣ್ಣು ಸಾಲಲ್ಲ.
ಹಾ, ಕಾಲಲ್ಲ ಬ್ಯೂಟಿಫುಲ್ ಆಗಿ ಇದೆಲ್ಲ ಎರಡ್ ಸಾವಿರ ಇನ್ನೂರು ಈ ಟೈಪ್ ಇದೆ, ಎಕ್ಸ್ಕ್ಲೂಸಿವ್ ಬರುತ್ತೆ.
ಓಕೆ,
ಆದ್ಮೇಲೆ ನೋಡಿ ಕ್ರೇಪ್ ಒಳಗೆಲ್ಲ ಇವಾಗ ಟ್ರೆಂಡ್ ಟ್ರೆಂಡ್ ರಿಚ್ ಪಲ್ಲು ಒಳಗೆ ನೋಡಿ ಸಾವಿರದ ಒಂಬೈನೂರು, ಎರಡ್ ಸಾವಿರ ನೋಡಿ ವೆರೈಟಿಗಳು ನೋಡಿ ಕ್ಲಾಸ್ ಆಗಿರುತ್ತೆ.
ಫುಲ್ ಟ್ರೆಂಡಿಂಗ್ ಇರೋಂಥದ್ದು. ಓಕೆ okay ಓಕೆ ಓಕೆ,
ಇನ್ನ ಬಹಳ ವೆರೈಟಿ ಇದೆ, ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀವಿ.
correct sir, correct ಅದನ್ನ
ಅಷ್ಟು ಟೈಮ್ದಲ್ಲಿ ಎಲ್ಲಾ ವೆರೈಟಿ ತೋರ್ಸೋಣ ಅಂತ ನಮ್ಗೊಂದು ಆಸೆ.
Correct sir.
ನೋಡಿ ಇವೆಲ್ಲ ತ್ರೀ ಡಿಗಳು ಎಲ್ಲಿ ಇದೆ ನೋಡಿ, ಸಾವಿರದ ಐದ್ನೂರು, ಸಾವಿರದ ನಾನ್ನೂರ ಐವತ್ತು ವೆರೈಟಿಗಳು ನೋಡಿ,
ತ್ರೀ ಡಿ ಎಲ್ಲಿನೂ ಇದೆ. ಏನ್ ಸರ್ ಇದು? ಇಷ್ಟೇ ಇಷ್ಟೇ ವೆರೈಟಿ ಎಲ್ಲ ಇದೆ. ನಾನೂರು, ಸಾವಿರದ ನಾನೂರು, ಸಾವಿರದ ಐನೂರು, ಸಾವಿರದ ಆರ್ನೂರು.
ಐದ್ನೂರು ಈ ವೆರೈಟಿಗಳು.
ಓಕೆ
ಓಕೆ ತಗೊಳ್ಳಿ, ಹಿಂಗೆ ಬಹಳ ಇದೆ.
ಓಕೆ ಓಕೆ
ಸೊ ನಿಮ್ಗೆ ರೆಡಿ ಬ್ಲೌಸ್ಗಳು ಅದು ಇದು ಎಲ್ಲ ಇದೆ, ತೋರಿಸ್ತೀವಿ ನೋಡಿ.
ಓಕೆ,
ಇವು ಟಿಶ್ಯೂಗಳು, ಕಾಟನ್ನು ನೋಡಿ ಬ್ಯೂಟಿಫುಲ್, ಸಾವಿರದ ಐದ್ನೂರು, ಸಾವಿರದ ಆರ್ನೂರು ಎಕ್ಸ್ಕ್ಲೂಸಿವ್ ರೇಂಜು ಎಲ್ಲ ಧರ್ಮಾರಂದು.
ಅಬ್ಬಾ. ಓಕೆ, ಎಲ್ಲಾರು ಎಕ್ಸ್ಕ್ಲೂಸಿವ್.
ಸೊ ಆ ಲೆಕ್ಕಕ್ಕೆ ನಿಮ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಫಾಸ್ಟ್ ಇರ್ತೀವಿ, ಏನಕ್ಕಂದ್ರೆ ಅಂಗಡಿಗೆ ಬಂದ್ರೆ ನೀವು ಆರಾಮಾಗಿ ಸುತ್ಕೊಂಡು ನೋಡ್ಕೋಬಹುದು ನೋಡಿ.
ಓಕೆ, ಏನ್ ಆರಾಮಾಗಿ ಹೆಂಗ್ ಬೇಕಾದ್ರೆ ಐದ್ ಫ್ಲೋರ್ ಸುತ್ತಾಡ್ಲಿ ಅವರು.
ಹಾ ನೋಡಿ ಹೆಂಗನ, ಏನಕ್ಕಂದ್ರೆ ಇಲ್ಲಿ ಯಾರು ನಿಮ್ಗೆ ಕ್ವಶನಿಂಗ್ ಇಲ್ಲ, ಬಂದು ಆರಾಮಾಗಿ ನೋಡ್ಕೊಂಡು ತಗೊಂಡು ಹೋಗ್ಬೋದು ನೋಡಿ.
ಓಕೆ, ಹೌದು, ಹೋಗ್ತಾ ಇರೋದಷ್ಟೇ.
ಇವೆಲ್ಲ ಹೊಸ ವೆರೈಟಿಗಳು ಬಂದಿದೆ ನೋಡಿ, ಟಿಶ್ಯೂಗಳು ನೋಡಿ, ಬ್ಯೂ ಕಲರ್ಸ್ ನೋಡಿ, ನೋಡಿ ಸಾವಿರದ ಐದ್ನೂರು, ಸಾವಿರದ ನಾನೂರು ಇಂಥವ್ ನೋಡಿ ವೆರೈಟಿಗಳು ನೋಡಿ, ಬ್ಯೂಟಿಫುಲ್ ಆಗಿರುತ್ತೆ.
ಓ ಓ ಹೋ, ಕಲರ್ಸ್ ನೋಡಿ ವೀಕ್ಷಕರೇ. ಓ ಹೋ ಹೋ, ಹಾಕೊಂಡ್ರೆ ಮಸ್ತ್ ಅನ್ಸುತ್ತೆ ಅಮ್ಮಂದ್ರೆಲ್ಲ ಅಲ್ವಾ?
ಇದು Om Shanti Textile Bangalore ಇರುತ್ತೆ. ಹಾ ನೋಡಿ, ಅಕ್ಕ ತಂಗಿದ್ರೆ ಬಂದು ನೋಡಿ, ಮುಂದೆ ಮದ್ವೆ ಸೀಸನ್ ಇದೆ, ಒಳ್ಳೊಳ್ಳೆ ವೆರೈಟಿಗಳು ಏನಿರ್ಲಿ ಎಲ್ಲದಕ್ಕೂ ಕೊಡ್ತೀವಿ.
ಹೌದು, ಯಾವುದೇ ಫಂಕ್ಷನ್ ಇರ್ಲಿ, ಏನೇ ಇರ್ಲಿ.
ಓಕೆ, ಬ್ಯೂಟಿಫುಲ್ ಆಗಿರುತ್ತೆ ನೋಡಿ, ಎಲ್ಲ ಆರ್ಗೆಂಜಾಸ್ ಇದೆ ನೋಡಿ, ಈ ಟೈಪ್ ಎಲ್ಲ ಇದೆ ನೋಡಿ.
ಓಕೆ ಓಕೆ,
ಇವಾಗ ಮದ್ವೆ ಸೀರೆಗಳು ನೋಡಿ, ಇವೆಲ್ಲ ಬೇರೆ ಹತ್ರ ಒಂಬತ್ ಸಾವಿರ ಹತ್ತು ಸಾವಿರ ಹೇಳ್ತಾರೆ ನೋಡಿ.
ಹೌದು, ಮದುವೆ ಸೀರೆಗಳು. ಹೌದು,
ಬ್ಯೂಟಿಫುಲ್, ಎಲ್ಲ ಕಮ್ಮಿ ರೇಟು ನೋಡಿ, ಕ್ಲಾಸ್.
ಓಕೆ ಓಕೆ
ಇವೆಲ್ಲ ಎರಡ್ ಸಾವಿರ ಒಂಬೈನೂರು, ಎರಡ್ ಸಾವಿರ ಎಂಟ್ನೂರು, ಒಂಬೈನೂರ ಐವತ್ತು ನಿಮ್ಗೆ ಧರ್ಮಾವರಂ ಸಾರೀಸ್ ಅನ್ಬಿಟ್ಟು.
ಓಕೆ, ಎವರೇಜ್ ಅಲ್ಲೇ ಎಲ್ಲ ಎಲ್ಲ ಧರ್ಮವರಂ,
ಹಾ, ಧರ್ಮಾವರಂ ನೋಡಿ, ಇವೆಲ್ಲ ಕುಟ್ಟು ನೋಡಿ, ಈ ಟೈಪ್ ಇದ್ರ ಎಲ್ಲ ಐದ್ ಸಾವಿರ ಡಿಸೈನ್ಸ್ ಇದೆ ಇದ್ರಲ್ಲಿ.
ಕುಟ್ಟು, ಧರ್ಮವರಂ, ಕಾಂಚೀವರಂ ಎಲ್ಲಾನು ಇದೆ ಸರ್. ಐದ್ ಸಾವಿರ ಇದೆ.
ಹಾ, ಬಂದ್ ನಿಮ್ಮ ಸ್ಟೋರ್ ನೋಡ್ತೀರಲ್ಲ, ಅವಾಗ ಐಡಿಯಾ ಬರುತ್ತೆ.
ಓಹೋ, ಹೌದು,
ಓಕೆ, ಏನಕ್ಕಂದ್ರೆ ನಾವು ಸುಳ್ಳು ಹೇಳ್ಬಿಟ್ಟು ವ್ಯಾಪಾರ ಮಾಡಲ್ಲ, ಏನಿದ್ರು ಕ್ಲಿಯರ್ ಆಗಿ ಕ್ಲಿಯರ್ ಆಗಿ ಇಲ್ಲಿ ಬಂದ್ಮೇಲೆ ಈ ರೇಟು ಹಂಗ್ ಹೇಳಿದ್ವಿ ಹಿಂಗ್ ಹೇಳಿದ್ವಿ ಅಂತ ಸುಳ್ಳಿಲ್ಲ.
ಕರೆಕ್ಟ್ ಇದೆ ಸರ್. ಗ್ರಾಹಕರಿಗೆ ಕ್ಲಿಯರ್ ಆಗಿ ತಿಳಿಸಿ ಹೇಳ್ಬೇಕು.
ಈ ನೋಡಿ ಎಲ್ಲ ಹೊಸ ವೆರೈಟಿಗಳು ನೋಡಿ, ಎಲ್ಲ ಎರಡ್ ಸಾವಿರ ಇನ್ನೂರು ರೂಪಾಯಿ.
ಓಕೆ, ಓಹೋ, ಏನ್ ಸರ್ ಇವು ಬ್ಯೂಟಿಫುಲ್ ಅಲ್ವಾ?
ಬ್ಯೂಟಿಫುಲ್ ಸ್ಯಾರೀಸು ನಿಮ್ ನೋಡಿ, ಎಲ್ಲೇ ನೋಡೋದಕ್ಕೂ ಸಿಕ್ಕಲ್ಲ ನೋಡಿ.
ಓಕೆ, ಹೌದು ಹೌದು
ಓಕೆ, ಈ ಟೈಪ್ ನಿಮ್ಗೆ ಎಕ್ಸ್ಕ್ಲೂಸಿವ್ ರೇಂಜ್ ನೋಡಿ, ಈ ಟೈಪ್ ಎರಡ್ ಸಾವಿರ ಇನ್ನೂರು.
ಹೌದು
ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀವಿ, ಬಂದು ಹಾ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು ನೋಡಿ.
ಹೌದು, ನಾನು ಕಂಪ್ಲೀಟ್ ಆಗಿ ಕವರ್ ಮಾಡ್ತಾ ಇದ್ದೀನಿ ಆದ್ರೂ. ಖಂಡಿತ ಸರ್.
ನೋಡಿ, ಪೇಠಣಿ ಅನ್ಬಿಟ್ಟು ಸಾವಿರದ ಆರ್ನೂರ ಐವತ್ತು ನೋಡಿ.
ಹಾ, ಯಾವ್ದು ಅಷ್ಟೇ. ಓಹೋ, ಸೂಪರ್.
ಬೇರೆ ಎಲ್ಲ ನೋಡಿ ಮೂರ್ ಸಾವಿರ ಮೂರುವರೆ ಸಾವಿರಕ್ಕೆ ಮಾರ್ತಾರೆ.
ಹೌದು
ನಾವೆಲ್ಲ ಸುಳ್ಳು ಹೇಳ್ಬಿಟ್ಟು ವ್ಯಾಪಾರ ಮಾಡಲ್ಲ.
ಹೌದು
ಏನಿದ್ರು ಫಿಕ್ಸ್ ರೇಟ್ ಇರುತ್ತೆ, ಬಾರ್ಗೇನ್ ಇರಲ್ಲ.
ಹೌದು
ಏನಕ್ಕಂದ್ರೆ ಬಂದಾಗ ಬಾಯಿಗೆ ಬಂದಾಗ ಬೆಲೆ ಹೇಳೋದು, ಆದ್ಮೇಲೆ ಕಮ್ಮಿ ಮಾಡೋದು ಮೀನಿಂಗ್ ಇಲ್ಲ.
ಹೌದು.
ನೋಡಿ, ಇವೆಲ್ಲ ನಿಮ್ಗೆ ಟಿಶ್ಯೂಸ್ ದಲ್ಲಿ ಎಲ್ಲ ಎಕ್ಸ್ಕ್ಲೂಸಿವ್ ಐಟಮ್ ನೋಡಿ, ಬ್ಯೂಟಿಫುಲ್ ಸ್ಯಾರೀಸ್ ಇವೆಲ್ಲ ಹೊಸ ವೆರೈಟಿಗಳು ನೋಡಿ.
ಏನ್ ಸರ್ ಇದು? ಓಕೆ ಓಕೆ ಓಕೆ,
ಇವೆಲ್ಲ ನಿಮ್ಗೆ ಪಿಚ್ವಾಯಿ ಪ್ರಿಂಟ್ಸ್ ಅಂತಾರೆ ನೋಡಿ.
ಹ್ಮ್,
ಟಿಶ್ಯೂಗಳು ಇವೆಲ್ಲ ಟಿಶ್ಯೂ ಮೇಲೆ ಪ್ರಿಂಟ್ಗಳು ನೋಡಿ, ಎಕ್ಸ್ಕ್ಲೂಸಿವ್ ಆಗಿರುತ್ತೆ.
ಓಕೆ
ಅದಕ್ಕೆ ಇವ್ ತೋರಿಸ್ತಾ ಇದ್ದೀವಿ ನೋಡಿ.
ಓಕೆ.
ಓಕೆ, ಬಂದು ಇದ್ರೊಳಗೂ ಸಾವಿರಾರು ಐಟಮ್ ಇದೆ, ಐದೈದೇ ತೋರಿಸ್ತಾ ಇದ್ದೀವಿ.
ನೋಡಿ, ಈ ಹೇಳತ್ತಕ್ ಹೋದ್ರೆ ಮುಗಿಯಲ್ಲ ಸರ್ ಅಲ್ವಾ?
ಅದಕ್ಕೇನೆ ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀವಿ, ಫಾಸ್ಟ್ ಆಗಿದ್ದೀವಿ ನೋಡಿ.
ಹೌದು,
ಬೇರೆ ಹತ್ರ ಒಂದೇ ಸೀರೆ ಇಟ್ಕೊಂಡು ಹಂಗೆ ಹಂಗೆ ಅಂತ ಇರ್ತಾರೆ.
ಹಿಂದೆ ಮುಂದೆ ಮಾಡ್ತಾರೆ ಕುಂತಿರ್ತಾರೆ.
ಹಂಗಲ್ಲ, ನಮ್ಗೇನ್ ಆಸೆ ಅಂದ್ರೆ ನಿಮ್ಗೆಲ್ಲ ವೆರೈಟಿ ನೋಡಿ. ಇದು ಕವರು ಅದ್ರೊಳಗೂ ಬಹಳ ವೆರೈಟಿ ಇರುತ್ತೆ ನೋಡಿ.
ಆಲ್ಮೋಸ್ಟ್ ಎಲ್ಲನಾದ್ರೂ ಕವರ್ ಆಗ್ಬೇಕು. ಓಕೆ,
ಮೂರ್ ಸಾವಿರ ಮುನ್ನೂರು ರೂಪಾಯಿ ಡಿಜಿಟಲ್ ಪ್ರಿಂಟ್ಸ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ.
ಹಾ ಹಾ, ಡಿಜಿಟಲ್ ಪ್ರಿಂಟ್ ಏನ್ ಸರ್ ಇದು? ಅವಾ ಓಕೆ, ಹಾ, ಓಕೆ,
ಕಡಿಯಾಲ್ಸು ಧರ್ಮಾವರಂದಲ್ಲಿ ಇದೇ ಚಿಕ್ಕ ಪ್ಯೂರ್ ಒಳಗೆ ನಲ್ವತ್ ಸಾವಿರ ರೂಪಾಯಿ ಆಗುತ್ತೆ.
ಹೌದು,
ಹ್ಮ್ ನಮ್ಮ ಹತ್ರ ಬಹಳ ವೆರೈಟಿ ಇದೆ, ಬಂದು ನೋಡ್ಕೊಂಡು ಹೋಗಿ, ತಗೋಬೇಕಂತ ರೂಲ್ಸ್ ಇಲ್ಲ.
ಓಕೆ, ಹೌದು.
ಭಾನುವಾರ ಕ್ಲೋಸ್ ಇರುತ್ತೆ,
ಬಂದ್ರೆ ಅಂದ್ರೆ ನೋಡಿದ್ರೆ ಅಂದ್ರೆ ತಗೊಂಡೇ ಹೋಗ್ತಾರೆ, ಬಿಟ್ಟಂತೂ ಹೋಗಲ್ಲ ಅವರು.
ಹೋಗಲ್ಲ, ಅದಕ್ಕೆ ಟೆನ್ಷನ್ ಬೇಡಲ್ಲ ನೋಡಿ.
ಹೌದು.
ಸಿಲ್ಕ್ ಬೇಸ್ ಇದು ನೋಡಿ, ಹೆಂಗೆ ಸಾಫ್ಟ್ ಆಗಿರುತ್ತೆ, ಎಲ್ಲ light colours,
ಹ್ಮ್ ಹ್ಮ್ ಹ್ಮ್, ಹಾ ಹೋ ಹೋ, okay
beautiful different ಆಗಿ ಬುಟ್ಟಿಕ್ ಟೇಸ್ಟ್ ನಾಗೆ ವೆರೈಟಿಗಳು ಇರುತ್ತೆ.
ಓಕೆ ಹಾ ಓಕೆ
ಈ ಟೈಪು ಇವಾಗ ಬಹಳ ವೆರೈಟಿಗಳು ಮಾಡ್ತಾ ಇದೀವಿ. ಕ್ರೇಪ್ ಇದೆ, ಹ್ಮ್ ತೊಳಮ್ಮ ನೋಡಿ, ಇವಾಗೆಲ್ಲ ರಿಚ್ ಪಲ್ಲುಗಳು ನೋಡಿ, ಡಿಫ್ರೆಂಟ್ ಆಗಿರೋದು, ಬಜಾರಲ್ಲಿ ಇರೋದೇನಕ್ಕೆ ತೋರ್ಸ್ಬೇಕಂತ.
ಓಕೆ, ಹಾ ಹೋ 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 ಓಕೆ ಓಕೆ
ನೋಡಿ ಇವೆಲ್ಲ ಕಡಿಯಾಲ್ಸು ನೋಡಿ, ಎಲ್ಲ ರಿಚ್ ಪಲ್ಲು ಐಟಮ್, ಸಾಫ್ಟ್ ಪ್ಯೂರ್ ಇದ್ದಂಗೆ ಇರುತ್ತೆ.
ಓ ಗ್ರೇಟ್ ಸರ್, ಎಲ್ಲ ಕ್ಲಾಸ್.
ಕ್ಲಾಸ್ ಐಟಮ್ಸ್, ಕ್ಲಾಸ್ ನೋಡಿ, ಎಲ್ಲಿ ನೋಡಿರಲ್ಲ ಲೈಫ್ ಒಳಗೆ.
ಹೌದು.
ನೋಡಿ ಇವು ನೋಡಿ, ನೋಡಿ
ಓ super sir,
super items. ಬಟ್ಟೆ ನೋಡಿ ಎಷ್ಟು ಸಾಫ್ಟ್ ಆಗಿ ಪಿಚ್ವೈ ಪ್ರಿಂಟ್ಸ್ ನೋಡಿ, ಎಲ್ಲ ಬ್ಯೂಟಿಫುಲ್ ಆಗಿ ನೋಡಿ ಪ್ರಿಂಟ್ಸ್ ನೋಡಿ.
ಮಾತಾಡಂಗಿಲ್ಲ ಏನು ನೋಡಿ ವೀಕ್ಷಕರು. ಓಕೆ, ಪ್ರಿಂಟ್ಸ್ ನೋಡಿ ವೀಕ್ಷಕರ, ಆಲ್ಮೋಸ್ಟ್ ಫಾಸ್ಟ್ ಆಗಿ ನಾನು ಕವರ್ ಮಾಡ್ತಾ ಇದ್ದೀನಿ ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ.
ಹ್ಮ್ ನೋಡಿ ಎಲ್ಲ ಕ್ಲಾಸ್ ಆಗಿರುತ್ತೆ ಈ ಟೈಪು.
ಓಕೆ ನೋಡಿ ನೋಡಿ ನೋಡಿ.
ಓಕೆ ನೋಡಿ ಇವೆಲ್ಲ ಸಾಫ್ಟ್ ಪ್ರಿಂಟ್ಗಳು ನೋಡಿ, ಇವೆಲ್ಲ ಈ ಟೈಪು ಸಾವಿರಾರು ಐಟಮ್ ಇದೆ, ಮುಗಿಯಲ್ಲ ಎಷ್ಟು ತೋರ್ಸಿದ್ರು.
ಓಕೆ, ಮುಗಿಯಲ್ಲ ನೋಡಿ ವೀಕ್ಷಕರು, ಇಲ್ಲಿಂದ ತೋರಿಸ್ತಾ ಇದೀನಿ ನೋಡಿ ಯಾವ ತರ ಆಗ್ಬಿಟ್ಟಿದಾರೆ ಅಂತಂದ್ರೆ ನಿಮ್ಗೆ ಹಿಂಗ್ ಹೋಗ್ಬೇಕು, ಬೇಕಾದದನ್ನ ಹಿಂಗ್ ತಕ್ಕೋಬೇಕು, ಇಷ್ಟೇ ಕೆಲ್ಸ ಅಲ್ವಾ ಸರ್?
ಹಾ ನೋಡಿ ತಗೋಬೇಕು ಅಷ್ಟೇ ಅಷ್ಟೇ. ಇನ್ನ ವೆರೈಟಿ ಇತ್ತು ನೋಡಿ.
ಅಷ್ಟೇ ತಾನೆ? ಓಕೆ,
ಇವಾಗ ಹೊಸ ಕೌಂಟರ್ ಸ್ಟಾರ್ಟ್ ಮಾಡಿದೀವಿ.
ಹಾ
ಇವೆಲ್ಲ ವೀವಿಂಗ್ ಚೂಡಿದಾರ್ ಅನ್ಸ್ಟಿಚ್ ತ್ರೀ ಪೀಸ್ಗಳು ನೋಡಿ.
ಹ್ಮ್ ಹ್ಮ್
ಇವೆಲ್ಲ ಸಾವಿರದ ನಾನೂರು, ಸಾವಿರದ ಐದ್ನೂರು, ಸಾವಿರ ರೂಪಾಯಿ, ಒಂಬೈನೂರು, ಆರ್ನೂರು ಆ ಆವರೇಜ್ ದಲ್ಲಿ ಅನ್ಸ್ಟಿಚ್.
ಓಕೆ ಹ್ಮ್ ಎಲ್ಲ ಎವರೇಜ್ ಅಲ್ಲೇ ಕೊಡ್ತೀರ
ಇದೆಲ್ಲ ನೈದಿರೋದು, ಪ್ರಿಂಟಿಂಗ್ ಅಲ್ಲ.
ಹೌದಲ್ಲ ಸರ್? ಪ್ರಿಂಟಿಂಗ್ ಅಲ್ಲ.
ಹಾ ಎಲ್ಲ ಬ್ಯೂಟಿಫುಲ್ ರೇಂಜ್ ಕಲರ್ಸ್ಗಳು, ತ್ರೀ ಪೀಸ್ ಬರುತ್ತೆ.
ಓಕೆ ಓಕೆ
ಎಲ್ಲ ಸ್ವಲ್ಪ ಮೀಟರ್ನು ಜಾಸ್ತಿನೇ ಬಿಟ್ಟಿರ್ತೀವಿ ನೋಡಿ.
ಓಕೆ
ಹಿಂಗೆಲ್ಲ ತ್ರೀ ಪೀಸ್ ಸೂಟ್ಗಳು, ಹಾ ಚುಡಿದಾರ್ಗಳು ತಗೊಂಡೋಗಿ ಸರ್, ತಗೊಂಡೋಗಿ ನೋಡಿ.
ಸೂಪರ್ ಸರ್, ಸೂಪರ್. ಮನೆಗೆ ವೈಫ್ಗೆ ತಗೊಂಡು ಹೋಗ್ಬಿಡ್ತೀನಿ, ಹೆಂಡ್ತಿನೇ ಖುಷಿ ಆಗ್ತಾ ಸರ್.
ನೋಡಿ ಇವೆಲ್ಲ ವೆರೈಟಿಗಳು ನಿಮ್ಗೆ ಸಾವಿರಾರು ವೆರೈಟಿಗಳು ಬರುತ್ತೆ.
ಹಾ ಹಾ ಓಕೆ
ಓಕೆ, ಆ ಟೈಪ್ ನಿಮ್ಗೆ ಕ್ಲಾಸ್ ಆಗಿರುತ್ತೆ ನೋಡಿ, ಆರಾಮಾಗಿ ತಗೋಬಹುದು.
ಓಕೆ
ಇದ್ರ ಆದ್ಮೇಲೆ ಬ್ಲೌಸಸ್ ಇದೆ, ಹಾ ಎಲ್ಲ ಇದೆ.
ಹಾ ಅದನ್ನು ಇದೆ.
ಬನ್ನಿ ಇವಾಗ ನಿಮ್ಗೆ ಬೇಕಂದ್ರೆ ಗಿಫ್ಟ್ ಪ್ಯಾಂಟ್ ಶರ್ಟ್ ಪೀಸ್ಗಳು ಸಿಕ್ಕುತ್ತೆ.
ಹೋ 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 ಈ ತರ ಇಲ್ಲ ಅನ್ನಂಗಿಲ್ಲ ಬಂದು.
ಎಲ್ಲ ಮಾಲ್ ಅಂದ್ರೆ ಪ್ರತಿಯೊಂದು ಸಿಕ್ಕುತ್ತೆ. ಇವಾಗ ನಾವು ಅಂಗಡಿ ತೋರಿಸ್ತೀವಿ ಸ್ಟೋರ್ ಬಗ್ಗೆ ನಿಮ್ಗೆ.
ಓಕೆ
ನೋಡಿ ಇದೆಲ್ಲ ಹೊಸದಾಗಿ ಬಂದಿದೆ ನೋಡಿ.
ಓಕೆ
ಇವೆಲ್ಲ ರಿಲಯನ್ಸ್ ಅವ್ರಿಗೆ ಮಾನೋಪಲಿ ಮಾಡ್ಕೊಡ್ತೀವಿ ನಾವು.
ಓಕೆ
ನೋಡಿ ಇದೆಲ್ಲ ಹೊಸದಾಗಿ ಪ್ರಿಂಟ್ಗಳು ನೋಡಿ, ಎಲ್ಲ ಡಿಜಿಟಲ್ ಪ್ರಿಂಟ್ಗಳು ನಮ್ ಹಾ ಪ್ರಿಂಟ್ಗಳು ಇದೆಲ್ಲ ತಯಾರಾಗುತ್ತೆ.
ಓಕೆ ಈ ತರ ಡಿಜಿಟಲ್ ಪ್ರಿಂಟ್ ಎಲ್ಲ. ಓಹೋ ಓಕೆ,
ಓಕೆ ಬನ್ನಿ ಇವಾಗ ನಮ್ದು ಹಂಗೆ ಸ್ಟೋರ್ ತೋರಿಸ್ಬಿಟ್ಟು ನಿಮ್ಗೆ ವೆರೈಟಿಗಳು ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗೋಣ.
ಪೂರೆಲ್ಲ ಒಂದು ವಿಸಿಬಿಲಿಟಿ ತೋರ್ಸ್ಬೇಡ ಸರ್ ಸ್ಟೋರಿಂದು.
ನೋಡಿ ಇವು ದುಪಿಯಾನ್ ಸ್ಯಾರಿಗಳು ಸಾವಿರದ ಇನ್ನೂರ ಐವತ್ತು ಅಷ್ಟೇ.
ಓಕೆ ನೋಡಿ ವೀಕ್ಷಕರು ಅಷ್ಟೇ.
ನೋಡಿ ಇವೆಲ್ಲ ನಿಮ್ಗೆ ಇವೆಲ್ಲ ಬನಾರಸಿ ಸ್ಯಾರಿ ಸಾವಿರದ ಇನ್ನೂರ ಐವತ್ತು ಅಷ್ಟೇ.
ಓಕೆ ಸೂಪರ್ ನೋಡಿ. ಓಕೆ ಓಕೆ ಅಷ್ಟೇ.
ಸೊ ಹಂಗೆ ವೆರೈಟಿಗಳು ಬನ್ನಿ ಹಂಗೆ ಸ್ಟೋರ್ ಬಗ್ಗೆ ಎಲ್ಲ ಗಾಗ್ರಾಗಳು ಆ ನಿಮ್ಗೆಲ್ಲ ನೋಡಿ ಇವೆಲ್ಲ ಸ್ಯಾಂಪಲ್ ಕೌಂಟರ್ಸ್.
ಓಕೆ ನೋಡ್ತಾ ಹೋದ್ರೆ ಮುಗಿಯಲ್ಲ ರಾಶಿಗಳು. ಓಕೆ ನೋಡಿ ವೀಕ್ಷಕರು ಇಲ್ಲೆಲ್ಲ ಇಟ್ಟಿರೋದ್ ನೋಡಿ.
ಹ್ಮ್
ನೀವು ಹೋಗ್ತಾ ಇರೋದು ಮಾಲಲ್ಲಿ ಹೆಂಗ್ ತಗೊಂತೀರಿ? ಹಿಂಗ್ ಬೇಕಾದ್ರೆ ತಗೋಬೋದು, ಇದು ಬೇಕಾದ್ರೆ ತಗೋಬೋದು, ಇದು ಬೇಕಾದ್ರೆ ತಗೋಬೋದು.
ಬನ್ನಿ ಈ ಕೌಂಟರ್ಗೆ ಬನ್ನಿ.
ಈ ಕೌಂಟ್ರಿ ಕಡೆ.
ನೋಡಿ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ.
ಓಕೆ
ನೋಡಿ ಎಲ್ಲ ಪ್ಯಾಂಟ್ ಪೀಸು ಶರ್ಟ್ ಪೀಸು ಎಲ್ಲ ಗೋಡನ್ ಆಗಿರುತ್ತೆ.
ಓಹೋ ಬರೀ ಸ್ಯಾಂಪಲ್ ಇಷ್ಟಿದೆ ಸರ್.
ಇವೆಲ್ಲ ಸ್ಯಾಂಪಲ್ಸ್. ಹಾ ನೋಡಿ ಇಲ್ಲಿ ನೋಡಿ ಇದೆಲ್ಲ ಬ್ಲೌಸ್ಗಳು ಎಲ್ಲ ನೋಡಿ, ಟವಲ್ಸು, ಧೋತಿ, ಲುಂಗಿ ಏನ್ ಬೇಕು ಎಲ್ಲ ನೋಡಿ ಏನಿದ್ರು ಎಲ್ಲ ನಿಮ್ಗೆ ಸಿಕ್ಕತ್ತೆ, ಟೋಟಲ್ ವೆರೈಟಿ ಸಿಕ್ಕತ್ತೆ.
ಓಕೆ ಓಕೆ ಏನ್ ಬೇಕು ಕಂಪ್ಲೀಟ್ ಆಗಿ ಒಂದು ಮದುವೆ ಸೆಟ್ಗೆ ಮುಂಜಿ ನಾಮಕರಣ ಏನೇ ಇರ್ಲಿ ಅದು. ಓಕೆ, ಒಂದೇ ಇದ್ರಲ್ಲಿ ಸೂರ್ಯನಡಿ ಸಿಗ್ತಾವ.
ಸೊ ನೋಡಿ, ಇವೆಲ್ಲ ನಿಮ್ಗೆ ಒಂಬೈನೂರ ಐವತ್ತು ಸಾವ ಲೆವೆನ್ ಫಿಫ್ಟಿಗೆ ಸಿಕ್ಕತ್ತೆ.
ಓಕೆ, ಓಹೋ ಹೋ, ನೋಡಿ ವೀಕ್ಷಕರೇ ಪೂರ ಇಟ್ಟಿರೋದನ್ನ.
ಓಕೆ ನೋಡಿ, ಹ್ಮ್ ನೋಡಿ ನೋಡಿ ಇವೆಲ್ಲ ಲೆಗ್ಗಿಂಗ್ಸು ನೂರ ಹದಿನೈದು, ನೂರ ಎಪ್ಪತ್ತು, ನೂರ ಇಪ್ಪತ್ತೈದ್ಗೆ ಇವು.
ಓಕೆ, ಹ್ಮ್, ಓಕೆ,
ಇವೆಲ್ಲ ನೋಡಿ ಗೀಚಾ ಐಟಮ್ಸ್. ಅದಕ್ಕೆ ಹೇಳಿದ್ದು ಹತ್ತು ಸಾವಿರ ಐಟಮ್ ಅಂದ್ರೆ ನಾವಲ್ಲಿ ಒಂದೇ ವಿಡಿಯೋದಲ್ಲಿ ತೋರ್ಸೋದಕ್ಕಾಗಲ್ಲ ಅಂದ್ಬಿಟ್ಟು ಸ್ಟೋರ್ ನೋಡ್ಕೊಂಡು ಹಂಗೆ ನಿಮ್ಗೆ ತೋರ್ಸ್ಕೊಂಡು ಹೋಗ್ತೀವಿ.
ಹಾ, ಖಂಡಿತ ಸರ್.
ನೋಡಿ ಎಲ್ಲ ಹೊಸ ಹೊಸ ಐಟಮ್ಗಳು
ಎಲ್ಲ ಮುಗಿಯಲ್ಲ, ನೋಡ್ತಾ ಹೋದ್ರೆ ಎರಡು ಕಣ್ಣು ಸಾಲಲ್ಲ.
ನೋಡಿ, ಸಾಲಲ್ಲ ಅದಕ್ಕೇನೆ ಎಲ್ಲ ನೋಡಿ ಈ ಟೈಪು ಎಕ್ಸ್ಕ್ಲೂಸಿವ್ ಆಗಿರುತ್ತೆ ರೇಂಜ್ಗಳು ನೋಡಿ.
ಓಕೆ ಓಕೆ okay, ಸೂಪರ್ ಸರ್.
ಓಕೆ, class ಆಗಿರುತ್ತೆ. ಸಾರಿ, ಒಂದೊಂದು ಫ್ಲೋರ್ ಹತ್ತು ಸಾವಿರ ಸ್ಕ್ವೇರ್ ಫೀಟು, ಸಾವಿರ ಸ್ಕ್ವೇರ್ ನೋಡಿ.
ಹತ್ತತ್ತು ಸಾವಿರ. ಮತ್ತೆ ಇದೊಂದು ನೋಡಿ ಮಳಿಗೆ ವೀಕ್ಷಕರಿಗ, ಏನಿದೆ ಆಟ ಇಷ್ಟಿಷ್ಟು ಗಾಗ್ರ.
ನೋಡಿ ಇದು ನೋಡಿ ಗಾಗ್ರಾಗಳು.
ಓ ಹೋ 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 ನೋ,
ಓಕೆ, ನೀವೇ ಬಂದು ಆರಾಮಾಗಿ ಡಿಪಾರ್ಟ್ಮೆಂಟಲ್ ಸ್ಟೋರ್ ಅಂತ ಹೇಳಿದ್ನಲ್ಲ ನೋಡಿ, ಡೋಲಾ ಪ್ರಿಂಟು ಏಳ್ನೂರ ಐವತ್ತು ರೂಪಾಯಿ ಡೋಲಾ ವೀವಿಂಗ್ ಐಟಮ್ ನೋಡಿ.
ಹೌದು, ಹಾ ಹಾ ಹಾ. ಏನ್ ಸರ್ ಇದು? ನೋಡಿ ವೀಕ್ಷಕರು, ಇಷ್ಟೆಲ್ಲ ಕವರ್ ಮಾಡ್ತಾ ಇದೀನಿ. ಸೊ ಈ ತರ ಒಂದು ಐದು ಫ್ಲೋರ್ ಇದೆ ಅಂತ ನೀವು ಒಂದಿನ ಸುತ್ತಾಡಕ್ ಆಗಲ್ಲ ನಿಮ್ ಕೈಲಿ.
ಮತ್ತೆ ಮತ್ತೆ ಬನ್ನಿ ನೋಡಿ, ಇವೆಲ್ಲ ಮಧುಬನಿ ಪ್ರಿಂಟ್ಸು ನೋಡಿ, ಈ ಟೈಪು ಬಹಳ ಇರುತ್ತೆ.
ಓಕೆ ಓಕೆ, ಸುಮಾರು ಇದಾವಲ್ವಾ?
ಹ್ಮ್ ನೋಡಿ ಈ ಟೈಪು ಡಿಜಿಟಲ್ ಪ್ರಿಂಟ್ಗಳು.
ಹೋ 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 ಹೋ,
ಓಕೆ, ಎಕ್ಸ್ಕ್ಲೂಸಿವ್ ಆಗಿರುತ್ತೆ ನೋಡಿ ಸ್ಟೋರು ಫುಲ್ಲು ನಿಮ್ಗೆ ಡಿಜಿಟಲ್ ಪ್ರಿಂಟ್ಸ್ ನೋಡಿ.
ಪೂರ ಫುಲ್ ಎಲ್ಲ ನೋಡ್ತಾ ಹೋದ್ರೆ ಮುಗಿಯಲ್ಲ, ಒಂದಿನ ನೋಡಕ್ಕಂತ ಆಗಲ್ಲ. ಈ ಕಡೆ ನೋಡಿ, ಒಳಗಡೆ ಈ ಕಡೆ ಇದೆ ಮತ್ತೆ ಇನ್ನು.
ಹಾ, ಇನ್ನ ಒಳಗಿದೆ.
ಓ ಗ್ರೇಟ್ ಸರ್, ಎಲ್ಲ ನೋಡ್ತಾ ಹೋದ್ರೆ ಮುಗಿಯಲ್ಲ ಎಲ್ಲ.
ಓಕೆ ನೋಡಿ ಈ ಟೈಪು ಎಲ್ಲ ಸ್ಟಾಕ್ ರೂಮ್ಗಳು ಬಂದು ಇನ್ನೂ ಅದಕ್ಕೇನೆ ಡಿಪಾರ್ಟ್ಮೆಂಟಲ್ ಸ್ಟೋರ್ ಅಂತ ಹೇಳೋದು.
ಒಂದು ಸರಿ ನೇರವಾಗಿ ವಿಸಿಟ್ ಕೊಡಿ ಅಂತ ಹೇಳಿ ಸರ್ ವೀಕ್ಷಕರಿಗೆ.
ಹಾ, ಅದೇ ಬನ್ನಿ ಸರ್, ಬನ್ನಿ ಮೇಡಮ್ ಅವರೇ, ಬಂದು ನೋಡ್ಕೊಳ್ಳಿ. ತಗೋಬೇಕಂತ ಏನಿಲ್ಲ, ಒಂದ್ಸಲ ನೋಡ್ಕೊಂಡು ಹೋಗಿ, ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲಾಂದ್ರೆ ನೆಕ್ಸ್ಟ್ ಟೈಮ್ ಬನ್ನಿ.
ಹೌದು ಸರ್, ಈಗ ಬಿಸ್ನೆಸ್ ಅಂತ ಸುಮಾರು ಜನ ನಿಮ್ಮ ಹತ್ರ ತಗೊಂಡ್ ಮಾಡ್ತಾ ಇದೀರ ಅಂತ ಹೇಳಿದ್ರಿ ಅದು ಹ್ಯಾಪ್.
ಮಾಡ್ತಾ ಇದ್ದಾರೆ ನೋಡಿ, ಲಕ್ಷಾಂತರ ಜನ ಬರ್ತಾರೆ ನಮ್ಮ ಹತ್ರ. ಏನಕ್ಕೆ ಬಂದವರೆಲ್ಲ ನೂರ್ ನೂರ್ ಸಲ ಬಂದ್ಬಿಟ್ಟವ್ರು. ಏನಕ್ಕಂದ್ರೆ ಡೈಲಿ ಹೊಸದು ಚೇಂಜ್ ಆಗ್ತಾ ಇರುತ್ತೆ.
ಹೌದು
ನಾವು ರಿಟೇಲರ್ ಆದ್ರೆ ಒಂದ್ ಲಿಮಿಟ್ ಇರುತ್ತೆ, ನಾವೇ ಸ್ವಂತ ಮ್ಯಾನುಫ್ಯಾಕ್ಚರರ್ಸ್, ಡೈಲಿ ತಯಾರು ಮಾಡ್ಬೇಕು, ಡೈಲಿ ಹೊಸದ್ ಕೊಡ್ಲೇಬೇಕು.
ಹೌದು, ಅಷ್ಟೇ, ಎಲ್ಲ ಹೊಸದೇ ಸಿಗ್ತಾ ಇರೋದು.
ಕೊಟ್ಟಿಲ್ಲ ಅಂದ್ರೆ ನಡೆಯಲ್ಲ. ನೋಡಿ ಇವೆಲ್ಲ ಡಿಜಿಟಲ್ ಹ್ಯಾಂಡ್ಲೂಮ್ ಪ್ರಿಂಟ್ಗಳು.
ಓಕೆ,
ನೀವೇ ನೋಡಿ ಹೆಂಗ್ ಇಕ್ಕಿದೀವಿ ಸ್ಟಾಕು. ಇನ್ನೊಂದು ಲಕ್ಷಾಂತ ಕೋಟಾಂತ ಸಮುದ್ರ ಸಮುದ್ರಗಳು ಲೆಕ್ಕನೇ ಇಲ್ಲ, ಅಷ್ಟು ವೆರೈಟಿ ಇರುತ್ತೆ.
ರಾಶಿ ಇದೆ ಸಮುದ್ರ. ಹೌದು ಹೌದು. ಓಕೆ
ಓಕೆ, ಬಂದು ನೀವೇ ಆರಾಮಾಗಿ ಬಂದು ನೋಡ್ಕೊಳ್ಳಿ, ಏನ್ ಇಷ್ಟ ಇದೆ ತಗೊಳ್ಳಿ, ಏನ್ ಟೆನ್ಷನ್ ಇಲ್ಲ ಇಲ್ಲಿ.
ಓಕೆ ಅಲ್ವಾ?
ಓಕೆ, ಸೊ ಇಲ್ಲೇ ನೋಡಿ, ಇಲ್ಲಿ ನಾನು ವೆರೈಟಿಗಳು ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀವಿ.
ಸೂಪರ್ ಸರ್, ಖಂಡಿತ ಸರ್.
ಇಲ್ಲೆಲ್ಲ cotton sections.
Okay
Total world ಒಳಗೆ ನಿಮ್ಗೆ ಇಷ್ಟೊಂದು ವೆರೈಟಿ ಎಲ್ಲಿ ಸಿಕ್ಕಲ್ಲ.
ಓಕೆ, ಎಲ್ಲ ಸಿಗಲ್ಲ, ಚಾನ್ಸೇ ಇಲ್ಲ ಅವ್ರಿಗೆ. ಇದೇ ತರ ಐದ್ ಫ್ಲೋರ್ ಇದೆ ಅಂತ ವೀಕ್ಷಕರಿಗೆ, ಬರೀ ಇದು ಒಂದ್ ಫ್ಲೋರ್ ಆಯ್ತು ಅಷ್ಟೇ ಕತೆ
ಹ್ಮ್ ನೋಡಿ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರದ್ದು ಸ್ಯಾರಿ ತಯಾರು ಮಾಡಿದ್ವಿ.
ಸರ್.
ಅವ್ರ ಬರ್ಡೇ ಬರ್ತಾ ಇದೆಯಲ್ಲ ಇವಾಗ.
ಓ ಬರ್ಡೇಗೋಸ್ಕರ
ಆ ಇದು ಹತ್ತು ಸಾವಿರ ಸೀರೆ ಆರ್ಡರ್ ಇದೆ ನಮ್ಗೆ ಸೀರೆ.
ಹತ್ತು ಸಾವಿರ ಇದೆ ಪುನೀತ್ ರಾಜ್ಕುಮಾರ್ ಸರ್.
ಹಾ ನೋಡಿ, ಇದು ಡಿಜಿಟಲ್ ನಮ್ ಫ್ಯಾಕ್ಟ್ರಿನಲ್ಲಿ ನಾವು ತಯಾರು ಮಾಡಿದೀವಿ ನೋಡಿ.
Oh great sir, great. Oh great sir, great, super
ನಮ್ ಸಾರ್ದನು ತಯಾರು ಮಾಡಿದ್ವಿ ಅಣ್ಣ ಅವ್ರದ್ದು ಅಲ್ವಾ.
<laughs> sir. ಹೌದು ಹೌದು.
ಮತ್ತೆ ನೋಡಿ ಕ್ಲಾಸ್ ಆಗಿದೆ ನೋಡಿ. ಇನ್ನೊಂದು ನಮ್ದು ವಿಸಿಟಿಂಗ್ ಕಾರ್ಡ್ ಇದು, ಓಂ ಶಾಂತಿ ಟೆಕ್ಸ್ಟೈಲ್ ಅಂತ.
ಓಕೆ
ವಿಡಿಯೋ ಮೇಲೆ ಎರಡು ನಂಬರ್ ಟೆಲಿ ಟಾಕರ್ಸ್ ಇರುತ್ತೆ.
ಓಕೆ
ಆದ್ಮೇಲೆ ನೋಡಿ ಇದು ಯೂಟ್ಯೂಬ್ ಚಾನಲ್ ನಮ್ದು.
ಹ್ಮ್
ಇದಕ್ಕೆ ಕ್ಲಿಕ್ ಮಾಡಿದ್ರೆ ನಮ್ ಚಾನಲ್ಗೆ ಹೋಗ್ತೀರಾ ನೋಡಿ.
ಕಂಪ್ಲೀಟ್ ಆಗಿ ಪೂರ್ ಇನ್ಫಾರ್ಮೇಶನ್ ಇನ್ ಡೆಪ್ತ್ ಸಿಗುತ್ತೆ.
ಹ್ಮ್ ಆ ಟೈಪ್ ಎಲ್ಲ ಸಿಕ್ಕತ್ತೆ. ಈ ಟೈಪ್ ಬ್ಲೌಸ್ಗಳು, ಈ ಟೈಪ್ ನೋಡಿ ಒಲ್ ಅನ್ಸ್ಟಿಚ್ ಬ್ಲೌಸ್ಗಳು ಎಲ್ಲ ಸಿಕ್ಕತ್ತೆ.
ಓಕೆ ಓ ಹೋ ಹೋ
ಲೆಗ್ಗಿಂಗ್ ಸಿಕ್ಕತ್ತೆ, ಬಹಳ ವೆರೈಟಿ ಇದೆ.
<laughs> ಖಂಡಿತ ಸರ್.
ಓಕೆ, ಇಲ್ಲಿ ವಿಡಿಯೋ ನಿಲ್ಲಿಸ್ತೀವಿ.
ಸರ್ ಈಗ ತುಂಬಾ ಖುಷಿ ಅನ್ಸಿತ್ತು, ನಮ್ ವೀಕ್ಷಕರು ನೋಡಿ ತುಂಬಾ ಫಿದಾ ಆಗಿದ್ದಾರೆ, ಏನ್ ತೊಂದ್ರೆ ಇಲ್ಲ.
ಓಕೆ, ಹ್ಮ್ ಹ್ಮ್
ಖಂಡಿತ ಸರ್, ಯಾವಾಗ ಬೇಕಾದ್ರೂ ಸಂಡೇ ಒಂದಿನ ಬಿಟ್ಟು ಬರ್ಬೋದು, ಏನ್ ತೊಂದ್ರೆ ಇಲ್ಲ.
ಯಾವತ್ತನ ಬರ್ಬೋದು, ಹಾ ತೊಂದ್ರೆ ಇಲ್ಲ.
ಅವ್ರಿಗೆ ಯಾವ್ದು ಇಷ್ಟನೋ ನೋಡ್ಕೊಂಡು ಇದ್ ಮಾಡ್ಕೊಂಡು ಹೋಗ್ಬೋದು.
ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಫೋನ್ ಮಾಡಿ. ನಿಮ್ ವಿಡಿಯೋ ಲೊಕೇಶನ್ ವಿಸಿಟಿಂಗ್ ಕಾರ್ಡ್ ಎಲ್ಲ ಕಳಿಸ್ತೀವಿ. ಇಲ್ಲಿ ಬಂದ್ರು ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರು ಫೋನ್ ಮಾಡಿ ಡೈರೆಕ್ಟ್ ಮಾಡ್ತೀವಿ. ಆದ್ರೆ ನಾವು ಹೋಗಿ ಪಿಕಪ್ ಮಾಡ್ಕೊಂಡ್ ಬರ್ತೀವಿ, ಎಲ್ಲ ಸರ್ವಿಸ್ ಕೊಡ್ತೀವಿ.
Great sir.
Okay, thank you.
Okay sir, thank you. ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ಸರ್.
ಬ್ಯಾಂಗ್ಳೂರ್ಲಿಂದ ಓಂ ಶಾಂತಿ ಟೆಕ್ಸ್ಟೈಲ್. ಓಕೆ, ನಮಸ್ಕಾರ, thank you. Jai Karnataka.
ನಮಸ್ಕಾರ ಸರ್. ನಮಸ್ಕಾರ ಸರ್.